Hi hello ನಮಸ್ಕಾರ friends, welcome back to Heena vlogs. ಇದೇನಪ್ಪ ಫೋನ್ ಹಿಡ್ಕೊಂಡು ವ್ಲಾಗ್ ಶುರು ಮಾಡಿದ್ದೀರಾ ಅಂತ ಅಂದ್ಕೋಬೇಡಿ. ಇದು ಗಿಲ್ಲಿ ವಿನ್ ಆಗುವಂತಹ ದಿನದ್ದಿದು ವಿಡಿಯೋ. ನಮ್ಮ ಮನೆಯವರು ಪಬ್ಲಿಕ್ ಟಿ ವಿಗೆ ಟ್ರೈ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ. ಅಲ್ಲೇ ಅಲ್ಲಿ ಪ್ರೋಗ್ರಾಮ್ ನಡೀತಾ ಇತ್ತು. ಕಾಲ್ ಮಾಡಿ ಗಿಲ್ಲಿ ಗೆಲ್ಲಬೇಕಾ ಯಾರು ಗೆಲ್ಲಬೇಕು ಅನ್ನೋದು ಅಭಿಪ್ರಾಯ ತಿಳಿಸಿ ಅಂತ ಟ್ರೈ ಅಂತೂ ತುಂಬ ಸಲ ಮಾಡಿದ್ವಿ. ಆದರೂ ಕೂಡ ಬಿಗ್ ಬಾಸ್ ವಿನ್ನರ್ ಯಾರು ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಮ್ಮ ಮನೇಲಂತೂ ತುಂಬ ಕ್ಯೂರಿಯಾಸಿಟಿಯಿಂದ ಕಾಲ್ ಮಾಡಿ ಮಾತಾಡಬೇಕಂತ ಕಾಯ್ತಾ ಇದ್ದಾರೆ. ಹಾಗೆ ಈ ವಿಡಿಯೋ ಬಿಗ್ ಬಾಸ್ ವಿನ್ ಆಗೋ ದಿನದ್ದಿದು ಫ್ರೆಂಡ್ಸ್.
ಯಾರು ಗೆಲ್ಬೇಕು ಅಲ್ಪಿಯಾ?
ಹಾಗೆ ಇಲ್ಲಿ ಕೇಳಿ ಮಕ್ಕಳ ಮಾತು ಕೇಳಿ.
ಗಿಲ್ಲಿ ಡಮಾಲ್ ಡುಮಲ್ ಡಕ್ಕ, ಗಿಲ್ಲಿ ಗೆಲ್ಲೋದ್ ಪಕ್ಕ. ಗಿಲ್ಲಿ.
Vote for
Gilli.
vote for.
Gilli.
ಸಿಕ್ಕಾಪಟ್ಟೆ ಖುಷಿಯಿಂದ ಗಿಲ್ಲಿ ಅವರು ವಿನ್ ಆಗಬೇಕಂತ ಕಾಯ್ತಾ ಇದ್ವಿ. ಅಂತೂ ಗಿಲ್ಲಿ ಅವರು ವಿನ್ ಆದರು. ಇದು ವಿಡಿಯೋ ಹಾಕೋಕೆ ಲೇಟ್ ಆಯಿತು ಗೊತ್ತು, ತುಂಬ ಅಂದರೆ ತುಂಬ ಲೇಟ್ ಆಯಿತು. ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಟ್ಟಿದ್ನಲ್ವ ಫ್ರೆಂಡ್ಸ್, ಅಪ್ಲೋಡ್ ಮಾಡಿದರೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್, ಎಂಕರೇಜ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು. ಹಾಗೆ ವೀಡಿಯೋನ ಯಾವುದೇ ವೀಡಿಯೋ ಹಾಕಲಿ ಸ್ವಲ್ಪ ಎಂಡ್ ತನಕ ನೋಡಿ, ವಾಚ್ ಅವ್ರಿಗೂ ಕೂಡ ಸಪೋರ್ಟ್ ಆಗುತ್ತೆ ಅಂತ ಭಾವಿಸ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಸದಾ ಚಿರಋಣಿ ಫ್ರೆಂಡ್ಸ್. ತುಂಬ ಹೆಲ್ಪ್ ಆಗ್ತಾಯಿದೆ ನಿಮ್ಮಿಂದ. Thank you for ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಲ್ಲ ಅವ್ರಿಗೆ. ನೋಡಿ, ಗೆಲ್ಲೋದು ಒಬ್ಬನೇ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಂತ ಹೇಳ್ತಾ ಇದ್ದಾಳೆ. ಟಿ ವಿ ಸೌಂಡ್ ಬರೋದ್ರಿಂದ ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ. ಹಾಗೆ ಖುಷಿ ಆಯಿತು. ಅಂದರೆ ಈ ವರ್ಷದ ಬಿಗ್ ಬಾಸ್ಗಿಂತ ಹೋದ ಹನ್ನೊಂದು ಸೀಸನ್ ಬಿಗ್ ಬಾಸ್ ವಿನ್ನರ್ಗಿಂತ ತುಂಬ ಡಿಫ್ರೆಂಟಾಗಿ, ತುಂಬ ಏನಂತೀರ ಒಂಥರ ಖುಷಿ ಮೂಮೆಂಟ್ ಅನ್ನೋದು ಯಾವಾಗಲೂ ಗೊತ್ತಾಗ್ಬಿಟ್ಟಿತ್ತು ವಿನ್ನರ್ ಯಾರು ಅನ್ನೋದು ಅಲ್ವಾ. ಖುಷಿ ಆಯಿತು. ಸ್ಪೆಷಲಿ ರಕ್ಷಿತಾ, ತುಂಬ ನಮ್ಮ ಮನೆಯಲ್ಲೂ ರಕ್ಷಿತಾ ಕೂಡ ಫೇವ್ರೇಟು, ಗಿಲ್ಲಿ ಕೂಡ ಫೇವ್ರೇಟು. ತುಂಬ ಚೆನ್ನಾಗಿತ್ತು ಅವರಿಬ್ಬರು ಕಾಂಬಿನೇಷನ್. ಹೋಗೋ ಮುದೇವಿ ಹೋಗೋ ಮುದೇವಿ ನಮ್ಮ ವಂಶದ ಕುಡಿ, ಈ ಥರ ಎಲ್ಲ ಡೈಲಾಗ್ಸ್ ಮಿಸ್ ಮಾಡ್ತಾಯಿದ್ವಿ. ಯಾಕಾದರೂ ಬಿಗ್ ಬಾಸ್ ಎಂಡ್ ಆಯಿತು ಅನ್ನೋಂಗೆ. ನೋಡೋಣ, ಖುಷಿ ಆಯಿತು. ಒಬ್ಬರು ರನ್ನರ್ ಒನ್, ಒಬ್ಬರು ವಿನ್ನರ್, ಎಸ್ಪೆಷಲಿ ಇಬ್ಬರು ಯೂಟ್ಯೂಬರ್ಸ್ ಅನ್ನೋದು. ಯಾ ಇಬ್ಬರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ತು, ಖುಷಿ ಆಯಿತು. ಮಹಿಳಾ ಸದಸ್ಯೆ ಶ್ರುತಿ ಮ್ಯಾಮ್ ಬಿಟ್ಟ ನಂತರ ಮತ್ತೆ ಇವರೇ ರನ್ನರ್ ಅಪ್ ಆಗಿದ್ದು. ಅವ್ರು ವಿನ್, ಇವ್ರು ರನ್. ಓ ಹೆಣ್ಮಕ್ಳು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದು ಪ್ರೂಫ್ ಮಾಡಿದರು ಕುಮಾರಿ ರಕ್ಷಿತಾ ಅವರು. ಸೂಪರ್ ರಕ್ಷಿತಾ.
ಒಂಥರ ಏನೋ ಹೆಣ್ಮಕ್ಳು ಗೆದ್ದರೆ ಮುಂದೆ ಹೋದರೆ ಒಂಥರ ಮೈ ಜುಮ್ ಅನ್ಸೋಂಗೆ ಖುಷಿ ಆಯಿತು. ಅವ್ರ ತರಲೆ ತಂಟೆ ಎಲ್ಲ ಮಿಸ್ ಮಾಡ್ತಾಯಿದ್ದೀವಿ. ಆದರೂ ಒಂದು ಶುಪ್ ಒಂದು ಸ್ಟಾರ್ಟ್ ಆದಮೇಲೆ ಒಂದು ಎಂಡ್ ಅಂತ ಇರುತ್ತಲ್ವ, ಮಿಸ್ ಮಾಡ್ಕೊತಾ ಇದ್ವಿ ಅಷ್ಟೇ ಫ್ರೆಂಡ್ಸ್. ಜಾಸ್ತಿನೇ ಆಯಿತು ನಂದಂಕರು ಮಿಸ್ ವೀಡಿಯೋ ಅಂತ. ನಾವು twenty four bar you Bigg Boss watch ಮಾಡಿದ್ದೀವಿ. ಈ ಸಲ ಅಂಕರು ಗಿಲ್ಲಿ ಮತ್ತು ರಕ್ಷಿತಾ ಅವ್ರದ್ದು ಕಾಂಬಿನೇಷನ್ ಕಾಮಿಡಿ ಸೂಪರಾಗಿತ್ತು. ಓಕೆ, ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗೋಕೆ ಬಂತು friends. Thank you so much ನಿಮ್ಮೆಲ್ಲರಿಗೂ. ಇವತ್ತಿನ ದಿನ ನಾವು ಹೇಗೆ ಖುಷಿ ಪಡ್ತಾ ಇದ್ದೀವಿ, ನಮಗೆ ಎಷ್ಟು ಖುಷಿಯಾಗಿದೆ ಅಂದರೆ ಅವ್ರ ತಂದೆ ತಾಯಿಗಳಿಗೆ ಎಷ್ಟು ಖುಷಿಯಾಗಿರ್ಬಾರ್ದು ಅಲ್ವಾ. Super. Once again congratulations Gilli ಮತ್ತು ರಕ್ಷಿತಾ. ಹೀಗೆ ನಿಮ್ಮ ಗೆಲುವಿನ ಪಯಣ ಮುಂದೆ ಸಾಗಲಿ, ಉನ್ನತ ಸ್ಥಾನಕ್ಕೆ ಸಿಗಲಿ ಅಂತ ಹಾರೈಸ್ತೀವಿ ಹಾರೈಸ್ತೀವಿ. ಹೀಗೆ ನಕ್ಕಂತ ಖುಷಿಯಾಗಿರಿ. ನಾವು ನಿಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಾ ಇರ್ತೀವಿ ರಕ್ಷಿತಾ ಅವರೇ. Thank you ಇಷ್ಟು ದಿನ ಖುಷಿ ಪಡಿಸಿದ್ದಕ್ಕೆ. ಇದಾದರೂ ಮಿಸ್ ಮಾಡ್ತಾ ಇದ್ದೀವಿ ರಕ್ಷಿತಾ ಮತ್ತು ಗಿಲ್ಲಿ ಅವರಿಗೆ. ಓಕೆ, ಅವರ ಕಾಮಿಡಿ ಕಾಂಬಿನೇಷನ್ ಸೂಪರು, ವಂಶದ ಕುಡಿ ಅಲ್ವಾ, ಇಬ್ಬರು ಕಾಮಿಡಿ ಜುಗಲ್ಬಂದಿ ಚೆನ್ನಾಗಿತ್ತು, ಮಿಸ್ ಮಾಡ್ಕೊಂಡು. ಓಕೆ, ಬಾಯ್ ಫ್ರೆಂಡ್ಸ್. ಮಿಸ್ ಅಂತಲೇ ಹೇಳ್ಕೊಳ್ಬೋದು ಬಿಗ್ ಬಾಸ್.